ಅಂತಿಮವಾಗಿ ಸರ್ಕಾರ ಒತ್ತಡಕ್ಕಾಗಿ ಎಸ್ ಐ ಟಿ ತನಿಖೆ ನಡೀತಾ ಇದೆ. ಪ್ರಸ್ತುತ ಎಸ್ ಐ ಟಿ ತಂಡದಲ್ಲಿರ್ತಕ್ಕಂಥ ಅಪ್ರಾಮಾಣಿಕರಾಗಿದ್ದಾರೆ.
ಸರ್ ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಈಗ ಕರ್ನಾಟಕ ರಾಜ್ಯವನ್ನ ಒಂದು ರೀತಿಯಾದಂತಹ ಅಲುಗಾಡಿಸ್ತಿರುವಂತಹ ವಿಷಯ ಅಂತಂದ್ರೆ ಧರ್ಮಸ್ಥಳದ ಅಸಹಜ ಸಾವುಗಳು.
ಹ್ಮ್
ಸೊ ಈ ವಿಚಾರವಾಗಿ ಈಗಾಗಲೇ ಬಹಳಷ್ಟು ಚರ್ಚೆಗಳು ರಾಜ್ಯಾದ್ಯಂತ ನಡೀತಾ ಇದೆ, ಮಾಧ್ಯಮಗಳು ಕೂಡ ಬರ್ತಾ ಇದೆ.
ಹೌದು.
ಈಗ ಬಂದು ಎಸ್ ಐ ಟಿ ತನಿಖೆ ತಂಡವನ್ನ ರಾಜ್ಯ ಸರ್ಕಾರ ನೇಮಿಸಿದೆ.
ಹ್ಮ್
ನಿಮ್ಮ ಪ್ರಕಾರ ಈ ಒಂದು ತನಿಖೆ ಪಾರದರ್ಶಕವಾಗಿದೆಯಾ ಸರ್?
ನೋಡಿ, ಈಗಾಗಲೇ ಆ ಸಾರ್ವಜನಿಕರು ಮತ್ತು ನಾವೆಲ್ಲ ಗಮನಿಸಿರೋ ಪ್ರಕಾರ ಆಡಳಿತ ಪಕ್ಷಗಳು ಮತ್ತು ವಿರೋಧ ಪಕ್ಷಗಳು, ಕೆಲವೊಂದು ಸಂಘ ಸಂಸ್ಥೆಯವರು, ಕೆಲವೊಂದು ಪಟ್ಟಭದ್ರ ಹಿತಾಸಕ್ತಿಯನ್ನ ಹೊಂದಿರತಕ್ಕಂಥ ಮನಸ್ಥಿತಿ ಉಳ್ಳಿರ್ತಕ್ಕಂಥವ್ರು ಒಂದು ಕಡೆ ಪ್ರಬಲವಾಗಿ ಎಸ್ ಐ ಟಿ ತನಿಖೆ ಆಗಬಾರದು ಅಂತ ವಿರೋಧವನ್ನು ವ್ಯಕ್ತಪಡಿಸುದು. ಅದರಲ್ಲಿ ಮತ್ತೊಂದು ಗುಂಪು ಎಸ್ ಐ ಟಿ ತನಿಖೆ ಆಗ್ಬೇಕು, ಸೌಜನ್ಯಗೆ ನ್ಯಾಯ ದೊರಕಿಸ್ಕೊಡ್ಬೇಕು, ಅಲ್ಲಿ ನಡೆದಿರ್ತಕ್ಕಂಥ ನೂರಾರು ಸಾವಿರಾರು ಸಾವುಗಳಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅನ್ನುವಂತ ಒಂದು ವಿಚಾರದಲ್ಲಿ ಸಾಕಷ್ಟು ವರ್ಷಗಳಿಂದ ಹೋರಾಟಗಳನ್ನು ಕೂಡ ಮಾಡ್ಕೊಂಡ್ ಬಂದಿದ್ದಾರೆ. ಸೊ ಅಂತಿಮವಾಗಿ ಸರ್ಕಾರ ಒತ್ತಡಕ್ಕಾಗಿಯೋ ಅಥವಾ ಪ್ರಕರಣವನ್ನ ಅಂತಿಮ ಒಂದು ತಾರ್ಕಿಕ ಅಂತ್ಯವನ್ನ ಕಾಣಬೇಕು ಅನ್ನುವಂತ ವಿಚಾರದಲ್ಲೂ ಕೊನೆಗೂ ಎಸ್ ಐ ಟಿ ತನಿಖೆ ನಡೀತಾ ಇದೆ ಈಗ. ಸೊ ಆ ಒಂದು ಎಸ್ ಐ ಟಿ ತನಿಖೆ ಪ್ರಸ್ತುತ ನಾವು ಗಮನಿಸಿರೋ ಪ್ರಕಾರ ಪ್ರಾಮಾಣಿಕವಾಗಿ ನಡೀತಾ ಇದೆ. ಆದ್ರೆ ಕೆಲವು ಆ ಒಂದು ಎಸ್ ಐ ಟಿ ತಂಡದಲ್ಲಿರ್ತಕ್ಕಂಥ ಕೆಲವೊಂದು ಅಧಿಕಾರಿಗಳು ಅಪ್ರಾಮಾಣಿಕರಾಗಿದ್ದಾರೆ ಅನ್ನುವಂಥ ವಿಚಾರ ನಾವು ಕಾಣ್ತಾ ಇದ್ದೀವಿ, ನೋಡ್ತಾ ಇದ್ದೀವಿ. ಮಂಜುನಾಥ್ ಗೌಡ ಅನ್ನುವಂಥ ಒಬ್ಬ ಪೊಲೀಸ್ ಅಧಿಕಾರಿ ಮತ್ತಿನ್ಯಾರು ಆ ಇದ್ದಾರೆ. ಬಟ್ ಅದರಲ್ಲಿ ಏನು ಪ್ರಣವ್ ಮೊಹಂತಿ ಅವರು ಒಬ್ಬ ಒಳ್ಳೆ ಪ್ರಾಮಾಣಿಕ ಅಧಿಕಾರಿ ಅಂತೇಳಿ ಆ ಒಂದು ಅವರ ಮೇಲೆ ಸಾಕಷ್ಟು ಒಂದು ನಂಬಿಕೆಯನ್ನು ಇಟ್ಕೊಂಡು ಜನ ಈ ಒಂದು ಇದಕ್ಕೆ ಸಹಕರಿಸ್ತಾ ಇದ್ದಾರೆ, ತನಿಖೆಗೆ, ತನಿಖೆ ಆಗಲಿ, ಸತ್ಯಾಂಶ ಹೊರಬರಲಿ ಅಂತ. ಸೊ ಇಲ್ಲಿ ಈ ಒಂದು ಪ್ರಕರಣದಲ್ಲಿ ಈಗ ಏನಾಗುತ್ತೆ ಅಂದ್ರೆ, ಎಸ್ ಐ ಟಿ ತನಿಖೆ ಮಾಡ್ತಕ್ಕಂಥ ಸಂದರ್ಭಗಳಲ್ಲಿ ಪ್ರಥಮವಾಗಿ ಏನು ಮಾಡಬೇಕಾಗಿತ್ತು ಅಂದ್ರೆ, ನೋಡಿ, ಒಂದು ವ್ಯವಸ್ಥೆ ಇದೆ ಅಲ್ಲಿ, ಧರ್ಮಸ್ಥಳದಲ್ಲಿ ಒಂದು ವ್ಯವಸ್ಥೆ ಇದೆ. ಆ ಒಂದು ವ್ಯವಸ್ಥೆ ಪ್ರಬಲವಾಗಿದೆ, ತಮಗೆಲ್ಲ ಗೊತ್ತಿರೋ ಪ್ರಕಾರ. ಅಲ್ಲಿ ಸಾಕಷ್ಟು ಭಕ್ತಾದಿಗಳಿದ್ದಾರೆ, ಅಲ್ಲಿ ಒಂದು ನಂಬಿಕೆ ಇದೆ. ಆ ಜೊತೆಗೆ ಅದು ಆ ದೇವಸ್ಥಾನ ಅಂತಕ್ಕಂಥ ಒಂದು ಆ ಒಂದು ಗ್ರಾಮಕ್ಕೆ, ಧರ್ಮಸ್ಥಳಕ್ಕೆ ಒಂದು ಕೇಂದ್ರ ಬಿಂದು ಅಂತ ಹೇಳ್ಬೋದು. ಎಷ್ಟೇ ಆರೋಪ ಪ್ರತ್ಯಾರೋಪಗಳು ಇದ್ದ ಇದ್ರೂ ಸಹಿತ ಅಲ್ಲಿಯ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ನಾನು ದೇವರ ವಿಚಾರದಲ್ಲಾಗ್ಲಿ ಅಥವಾ ಅದನ್ನ ನಡೆಸ್ತಕ್ಕಂಥ ಒಬ್ಬ ಏನು ಧರ್ಮಾಧಿಕಾರಿಗಳ ವಿಚಾರದಲ್ಲಾಗ್ಲಿ ಅಥವಾ ಗ್ರಾಮಸ್ಥರ ವಿಚಾರದಲ್ಲಿ ನಾನು ಹೇಳ್ತಾ ಇಲ್ಲ. ಒಂದು ಘಟನೆ ನಡೆದಿದೆ, ನಡೆದ ನಡೆದಿರತಕ್ಕಂಥ ಒಂದು ಘಟನೆಗಳು ಸಾಕಷ್ಟಿದೆ, ಸಾವು ನೋವುಗಳು ಸಂಭವಿಸಿದೆ, ಆಗಬಾರದಂತಹ ಅನೇಕ ಅಸಹಜ ಸಾವುಗಳು ಅಲ್ಲಿ ನಡೆದಿದೆ. ಸೊ ಇಲ್ಲಿ ಅಲ್ಲಿ ಪ್ರಾಮಾಣಿಕವಾಗಿ ಇಲ್ಲಿಯ ತನಕ ಆ ಒಂದು ಸಾವುಗಳಿಗೆ ನ್ಯಾಯವನ್ನ ದೊರಕಿಸ್ಕೊಡ್ಬೇಕಾಗಿತ್ತು. ಯಾರು?
ಅಲ್ಲಿ ಘಟನೆ ಸಾಕಷ್ಟು ಘಟನೆಗಳು ನಡೆದಿದೆ ಅಂತೇಳಿ ತಾವು ಎಲ್ಲ ನೋಡ್ತಾ ಇದ್ದೀವಿ ಬಹಳ ವರ್ಷಗಳಿಂದ. ಇಲ್ಲಿ ಏನು ದೂರುದಾರ ಅಲ್ಲಿ ಬಂದಿದ್ದಾನೆ ಆ ಕೆಲವೊಂದು ಜಾಗವನ್ನು ತೋರಿಸ್ಲಿಕ್ಕೆ, ಆ ದೂರುದಾರನಿಗೆ ಸುಮಾರು ಇಪ್ಪತ್ತು ವರ್ಷಗಳ ನಂತರ ಆ ಹೆಣವನ್ನು ನಾನು ಅಲ್ಲೇ ಊತಿದ್ದೆ ಅಂತ ಹೇಳೋದಕ್ಕೆ ಹೇಳೋದಕ್ಕೆ ಅಷ್ಟು ಸ್ಪಷ್ಟವಾಗಿ ಹೇಳೋದಕ್ಕೆ ಆಗೋದಿಲ್ಲ. ಒಂದು ಅವರಿಗೆ ಸಮಸ್ಯೆ ಉದ್ಭವ ಆಗ್ತದೆ. ಸಾಕಷ್ಟು ಏನು ಮಾರ್ಕ್ ಮಾಡಿರ್ತಕ್ಕಂಥ ಜಾಗಗಳಲ್ಲಿ ಕೆಲವೊಂದು ಜಾಗಗಳಲ್ಲಿ ಸಿಕ್ಕಿದೆ, ಅದೆಲ್ಲ ತನಿಖೆ ಆಗಿ ಫಾರೆನ್ಸಿಕ್ಕಿಗೆ ಹೋದ್ಮೇಲೆನೆ ಗೊತ್ತಾಗೋದು. ಈ ಎಲ್ಲ ಗುಂಡಿಗಳಲ್ಲೂ ಅವಶೇಷಗಳು ಸಿಕ್ಕರೆ ಅಲ್ಲಿ ಅಂತಿಮ ಅಂತ ನಾವು ಹೇಳಕ್ಕಾಗಲ್ಲ, ನಿರ್ಧಾರ ಮಾಡೋದಕ್ಕಾಗಲ್ಲ. ಇಲ್ಲಿ ಏನಾಗುತ್ತೆ, ಒಬ್ಬ ಆರೋಪಿ ಇದ್ದಾರೆ, ಯಾರು ಅಂತ ಗೊತ್ತಿಲ್ಲ. ಒಂದು ಘಟನೆ ನಡೆದಿದೆ, ಅದು ಯಾರು ಯಾರ ಸಾವಾಗಿದೆ, ಯಾರಿಂದ ಸಾವಾಗಿದೆ, ಯಾರ ಚಿತಾವಣೆಯಿಂದ ಆಗಿದೆ, ಆ ಸಾವುಗಳು ಹೇಗಾಗಿದೆ, ಎಲ್ಲಿ ಆಗಿದೆ, ಇಲ್ಲಿಯ ತನಕ ಯಾಕೆ ಅದು ಆ ಏನು ಸಾವುಗಳಿಗೆ ತನಿಖೆ ಆಗಿಲ್ಲ, ಈ ಎಲ್ಲ ಒಂದು ಕಾರಣಗಳು ಅಲ್ಲಿ ಕಾಣಿಸುತ್ತೆ. ಸೊ ಪ್ರಥಮವಾಗಿ ಈ ಎಸ್ ಐ ಟಿನವರು ಈ ಒಂದು ಗುಂಡಿ ಮತ್ತೆ ಅವಶೇಷಗಳನ್ನು ತೆಗೆದು ತೆಗೆಯೋದಕ್ಕಿಂತ ಮುಂಚೆ ಅಲ್ಲಿ ಇರ್ತಕ್ಕಂಥ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಮತ್ತು ಗ್ರಾಮ ಪಂಚಾಯತಿಯ ಸದಸ್ಯರು ಏನು ಈ ಹಿಂದೆ ಮಾಜಿ ಇದ್ರಲ್ಲ, ಸ ಎರಡು ಸಾವಿರದ ಏನು ಐದರಿಂದ ಹದಿನಾಲ್ಕರ ತನಕ ಏನು ಅಲ್ಲಿ ಊತ ಹಾಕಿರ್ತಕ್ಕಂಥದ್ದಾಗ್ಲಿ ಅಥವಾ ಯಾವುದೇ ಘಟನೆಗಳು ಸಾವು ನೋವುಗಳಾಗಿದ್ದಂಥ ಸಂದರ್ಭದಲ್ಲಿ ಏನು ಸಾಕಷ್ಟು ದಾಖಲೆಗಳನ್ನು ಅವರು ಶೇಖರಿಸಿಟ್ಟಿರ್ತಾರೆ. ಅಂಥ ದಾಖಲೆಗಳನ್ನ ಇವರು ಸೆಕ್ಯೂರ್ ಮಾಡಬೇಕಾಗಿತ್ತು ಒಂದು. ಮತ್ತೊಂದೇನಂದ್ರೆ, ಆ ಸಂದರ್ಭದಲ್ಲಿ ಆ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಅಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಆ ಒಂದು ಪೊಲೀಸ್ ಅಧಿಕಾರಿಗಳನ್ನ ವಿಚಾರಣೆ ಮಾಡಬೇಕು. ಜೊತೆಗೆ ಆ ಸಂದರ್ಭದಲ್ಲಿರ್ತಕ್ಕಂಥ ಆ ದಾಖಲೆಗಳನ್ನ ಸೆಕ್ಯೂರ್ ಮಾಡಬೇಕಾಗಿತ್ತು.